ಇವತ್ತು ನಿಮ್ಮನ್ನ ನೋಡ್ತಾ ಇರೋದು ಲಿಟ್ರಲಿ ನಮಗೆ ಪಂಜುರ್ಲಿನೇ ಕಂಡಂಗ ಆಗ್ತಿದೆ.
ದೈವ ಚಾಕರಿ ಅಂದ್ರೆ ಇದರಲ್ಲಿ ಮೂರು ಪಂಗಡ ಇದೆ.
ಹಾ. ಚಲನಚಿತ್ರಗಳಿಂದ ನಮಗ್ ಗೊತ್ತಿರೋ ದೈವಗಳು ಒಂದು ಎರಡು, ಲೈಕ್ koragajja ಮತ್ತೆ ಪಂಜುರ್ಲಿ ಈ ತರ ಒಂದ್ ಕೇ ಗುಳಿಗ ಈ ತರ ಕೇಳಿದೀವಿ ಅಷ್ಟೇ.
ಪಂಜುರ್ಲಿ, ಗುಳಿಗ, ಸಾರಮಾನ್ಯ ದೈವಗಳು ಅಂದ್ರೆ ಸಾವಿರದ ಒಂದು ದೈವಗಳು ಅಂತ
ಹಾ. ಓಕೆ, ಅಂದ್ರೆ ನೀವು ಲಿಟ್ರಲಿ ನಮ್ಮ ಜಮಾನಕ್ಕೆ ಮೀಸಲಾದವರು. ಯಾವತ್ತಾದ್ರೂ ಇದರಿಂದ ನಾನು ಹೊರಗೋಗ್ಬೇಕು, ನನಗ್ ಬೇಡ, ಆ ತರ ಎಲ್ಲ ಏನಾದ್ರು ಅನ್ಸಿದ್ಯಾ?
ಅನ್ಸಿದೆ ಅನ್ಸಿದೆ. ನಿಮ್ಮ ಮನೆಯಲ್ಲಿ ಕೋಲ ಕಟ್ಟುದು, ಮತ್ತೆ ನಮ್ದು ಕೋಲ ಎಲ್ಲ ಮುಗಿದ ಮೇಲೆ ನಿಮ್ಮ ಮನೆಯಲ್ಲಿ ಕೆಲಸಕ್ಕೆ ಇರುದು.
ನೀವು ಎಂಜಿನಿಯರಿಂಗ್ ಮುಗಿಸಿ ಎಲ್ಲರೂ ಕೆಲ್ಸಕ್ಕೆ ಹೋಗಿದ್ದು ಉಂಟಾ?
ಹಾಗೆ. ಹೌದು, ಬೆಂಗಳೂರಲ್ಲಿ ಕೆಲಸಕ್ಕೆ.
ಬೆಂಗಳೂರಲ್ಲಿ ಇದ್ರಾ?
ಹೌದು.
ಈ ಗಗ್ಗರ ಅನ್ನೋ ಪದ ನಾನು ತುಂಬಾ ಕಾಡ್ತಾ
ಈ ಬ್ಯಾನರ್ ಅಲ್ಲೆಲ್ಲ ಹಾಕ್ತಾರೆ ಸಿರಿ ಸಿಂಗಾರ ನೇಮ ಅಂತ.
ಆ
ಅದು ಸಿರಿ ಮತ್ತೆ ಸಿಂಗಾರ.
ಆ, ದೈವಾರಾಧನೆಯ ಕುರಿತಾಗಿ. ವಾವ್, ದೈವಾರಾಧನೆ ಅಂದ ತಕ್ಷಣ ಕರಾವಳಿ ಭಾಗದಲ್ಲಿ ಮಳೆ ಫುಲ್ಲು ಇವತ್ತು ನಮ್ಮನ್ನ ಬಿಡ್ತಾ ಇಲ್ಲ.
ಮಳೆ.